ದೊಡ್ಡ ದೊಡ್ಡ ವ್ಯಕ್ತಿಗಳು ಉದಾಹರಣೆ ಹೇಳ್ಬೋದಾ? ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂದ್ರೆ ಹ A P J Abdul Kalam ಕೇಳಿದ್ರ ಹೆಸರು? ಹ ಕೇಳಲಿಲ್ಲ? ಹಾ, ಹೇಳು, ನೀ ಹೇಳು. ಯಾರು ಅವರು? A P J Abdul Kalam ಏನಾಗಿದ್ರು? ಹ
ಸರಿ ಇದೆ, ಹೇಳಪ್ಪ ಗಟ್ಟಿ.
ಹೇಳಮ್ಮ, ಹೇಳು. ರಾಷ್ಟ್ರಪತಿಗಳಾಗಿದ್ರಲ್ವಾ? ಹ ಹಾ A P J Abdul Kalam. ಅದಕ್ಕೂ ಮೊದಲು ಅವರು ವಿಜ್ಞಾನಿ ಆಗಿದ್ರು. ಹ್ಮ್ ಏನು ಕ್ಷಿ ಕ್ಷಿಪಣಿ ಪಿತಾಮಹ ಅಂತ ಕರಿತಿದ್ದೇವೆ, ಗೊತ್ತಾಯ್ತಲ್ವಾ? ಕ್ಷಿಪಣಿಗಳನ್ನ ತಯಾರಿಸೋದ್ರಲ್ಲಿ ಬಹಳ ಹೆಸರುವಾಸಿ ಆಗಿದ್ರು. ಬಹಳ ಬಡತನದಲ್ಲಿ, ಗೊತ್ತಾಗ್ಲಿಲ್ವಾ? ಬಹಳ ಬಡತನದಲ್ಲಿ ಹುಟ್ಟಿ ಹ್ಮ್ ಆ, ಏನು ದೊಡ್ಡ ವಿಜ್ಞಾನಿಯಾಗಿ ಆಮೇಲೆ ಭಾರತದ ರಾಷ್ಟ್ರಪತಿ ಕೂಡ ಆದ್ರು. ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವರು ಏನು ಸಾಧನೆ ಮಾಡಿದ್ದಾರೆ, ಹೇಗೆ ಸಾಧನೆ ಮಾಡಿದ್ದಾರೆ, ಗೊತ್ತಾಯ್ತಲ್ವಾ? ಹ ಅವ್ರು ಏನ್ ಮಾಡ್ತಾ ಇದ್ರು ಅದನ್ನ ತಿಳ್ಕೊಂಡು ನಾವು ಕೂಡ ಮುಂದೊಂದ್ ದಿವಸ ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು ಅನ್ನೋ ಒಂದು ಕನಸನ್ನ ಕಾಣ್ಬೇಕು. ಆ ಕನಸಿದ್ರೆ ಮಾತ್ರ ನಾವು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇರ್ತದೆ. ಅದಿಲ್ಲ ಅಂದ್ರೆ ಅದಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.